ದೇವರ ದಯೆ ಕೋರಬೇಕು, ದೇವರ ಕರುಣೆ ಕೋರಬೇಕು, ಕೃಪೆ ಕೋರಬೇಕು. ನಾವು ಮಾಡಿರೋ ಪ್ರತಿ ತಪ್ಪುಗಳನ್ನ, ಪ್ರತಿ ಪಾಪನ ದೇವ್ರ ಮುಂದೆ ಒಪ್ಕೋಬೇಕು. ದಿನ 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 ಒಪ್ಕೋಬೇಕು ನಾವು. ಅದು ಸಣ್ಣದಾಗಿರ್ಲಿ, ನಾವು ದೇವ್ರ ಮುಂದೆ ಒಪ್ಕೋಬೇಕು, ಪಶ್ಚಾತ್ತಾಪ ಪಡಬೇಕು, Repentance ಆಗ್ಬೇಕು ದೇವ್ರ ಹತ್ರ. ದೇವರಿಗೆ ನಮಗೆ ಸಮಾಧಾನ ಇರಬೇಕು. ಅಥವಾ ನಮ್ಮ ಮಧ್ಯದಲ್ಲಿ ಏ ಪಾಪವೂ ಅಡ್ಡ ಇರಬಾರ್ದು. ದಿನ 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 ನಾವು ಕ್ರಿಸ್ತ ರಕ್ತದಲ್ಲಿ ನಾವು ಶುದ್ಧೀಕರಿಸ್ಕೋಬೇಕು, ನಮ್ಮ ಪಾಪಗಳನ್ನ ಒಪ್ಕೋಬೇಕು. ಒಬ್ಬೊಬ್ರಿಗೆ ಏನ್ ಫೀಲಿಂಗ್ ಇರೋದಿಲ್ಲ, ತಾನು ತಪ್ಪು ಮಾಡ್ತಿದ್ದೀನಿ, ತಪ್ಪು ಮಾಡ್ತಿದ್ರು ಕೂಡ ಅದೇನೋ ದೊಡ್ಡ ತಪ್ಪು ಮಾಡ್ತಿಲ್ಲ ಅನ್ನೋ ಫೀಲಿಂಗ್ ನಲ್ಲಿ ನಡೀತಿರ್ತಾರೆ. ಆ ರೀತಿ ಇರಬಾರ್ದು. ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ನಮ್ಮ ಹೃದಯ ಅಲ್ಲಾಡ್ಬೇಕು. ಅಯ್ಯೋ, ನಾನು ದೇವ್ರ ವಿರುದ್ಧವಾಗಿ ನಾನು ಮಾತಾಡ್ಬಿಟ್ಟಲ್ಲ, ಅಯ್ಯೋ, ನಾನು ದೇವ್ರ ವಿರುದ್ಧವಾಗಿ ಕೆಟ್ಟದ್ ನೋಡ್ಬಿಟ್ಟಲ್ಲ, ಏನೋ ಒಂದು ಸಣ್ಣ ತಪ್ಪು ಕೂಡ ಅದು ನಮ್ಮ ಮನಸ್ಸಿನಲ್ಲಿ ಅದು ಎಷ್ಟು ನಮ್ಗೆ ಅದು ಇದು ಆಗ್ಬೇಕಂದ್ರೆ, ನಮ್ಗೆ ಯಾವಾಗ ಹೋಗಿ ದೇವ್ರ ಹತ್ರ ಫಸ್ಟ್ ತಪ್ಪು ಬರ್ಬೇಕು, ನಾನು ಯಾವಾಗ ಹೋಗಿ ದೇವ್ರ ಹತ್ರ ನಾನು Repentance ಆಗ್ಬೇಕು, ಸಮಾಧಾನ ಆಗ್ಬೇಕು ಅನ್ನೋ ಆ ಒಂದು ಮನಸ್ಸು ನಮ್ಮಲ್ಲಿ ಬರ್ಬೇಕು.